ಸ್ವಾತಂತ್ರ್ಯ ಬಂದಾಗ ನಲವತ್ತು ಕೋಟಿ ಜನರು ಆ ಸಂದರ್ಭದಲ್ಲಿದ್ದರು. ಒಂದು ಹತ್ತು ಕೋಟಿ ಮಂದಿ ಆ ಕಡೆ ಹೋತು, ಒಂದು ಮೂವತ್ತು ಕೋಟಿ ಮಂದಿ ಇಲ್ಲಿ ಉಳಿದೀವಿ. ಆವಾಗ ಭೂಮಿ ಮುನ್ನೂರ ಮೂವತ್ತು ದಶಲಕ್ಷ ಹೆಕ್ಟೇರ್ ಈ ದೇಶದಲ್ಲಿ ಇತ್ತು, ಇವತ್ತು ಅಷ್ಟೈತೆ. ಆದ್ರೆ ಇದರೊಳಗೆ ನೂರ ಎಪ್ಪತ್ತೈದು ದಶಲಕ್ಷ ಹೆಕ್ಟೇರ್ ಭೂಮಿ ಉಳುಮೆಯಲ್ಲಿತ್ತು. ಉಳಿದ ಭೂಮಿ ಬೇರೆ ಬೇರೆ ಕಾರಣಗಳಿಂದ ಉಳುಮೆಗೆ ಹೊರಗಾಗಿತ್ತು. ಕಾಡಿನ ಕೆಳಗೆ ಇರಬಹುದು, ಔದ್ಯೋಗೀಕರಣದ ಕೆಳಗೆ ಇರಬಹುದು, ರೋಡ್ಗಳ ಕೆಳಗೆ, ಕೆರೆಗಳ ಕೆಳಗೆ, ಡ್ಯಾಮ್ಗಳ ಕೆಳಗೆ, ಟವರ್ ಲೈನ್ಗಳ ಕೆಳಗೆ, ಉದ್ದಿಮೆಗಳ ಕೆಳಗೆ ಇದೆ. ಒಂದಿಷ್ಟು ಭೂಮಿ ಗುಡ್ಡ ಬೆಟ್ಟಗಳಲ್ಲಿ, ಇನ್ನು ಬಂಜರು ಭೂಮಿಯಾಗಿ ಬಿದ್ದಂಥ ಭೂಮಿನೂ ಸ್ವಲ್ಪ ಇತ್ತು. ಇಂಥ ಸ್ಥಿತಿಯೊಳಗೆ ದೇಶ ಸ್ವತಂತ್ರ ಆತು. ಆವಾಗ ಒಂದು ಐದು ಹತ್ತು ವರ್ಷಗಳ ನಂತರ, ಹತ್ತು ಹದಿನೈದು ವರ್ಷಗಳ ನಂತರ ದೇಶಕ್ಕೆ ಆಹಾರದ ಕೊರತೆ ಕಂಡು ಬಂತು ಅಂತ ಹೇಳ್ತಾರೆ. ಅದರ ಸಲುವಾಗಿ ದೇಶದಲ್ಲಿ ಒಂದು ಹರಿತ ಕ್ರಾಂತಿಯನ್ನು ಕೈಗೊಳ್ಳಬೇಕು ಅಂತ ತಿಳ್ಕೊಂಡು ಶಾಣ್ಯರನ್ನೆಲ್ಲರನ್ನೂ ಕರೆದು ಅವ್ರಿಗೆ ಹೇಳಿದರು, ಏನು ಮಾಡ್ತೀರಿ ಮಾಡ್ರಪ್ಪ, ನಮ್ಮ ದೇಶಕ್ಕೆ ಸಾಕಾಗುವಷ್ಟು ಅನ್ನಧಾನ್ಯಗಳನ್ನು, ತರಕಾರಿಗಳನ್ನು, ಹಣ್ಣುಗಳನ್ನು ತಯಾರು ಮಾಡಬೇಕು ಅಂತ ಹೇಳಿದರು. ಎಲ್ಲ ಬುದ್ಧಿವಂತರು ಸೇರಿ ಉಪಾಯ ಮಾಡಿದರು. ಮಾಡಿ ಈಗ ಎಲ್ಲರಿಗೂ ಹೇಳಾಕತ್ಯಾರ, ನಾವು ಹರಿತ ಕ್ರಾಂತಿ ಮಾಡಿಬಿಟ್ಟಿವಿ, ಶ್ವೇತಕ್ರಾಂತಿ ಮಾಡಿಬಿಟ್ಟಿವಿ, ದೇಶಕ್ಕೆ ಬೇಕಾಗುವಷ್ಟು ಬೆಳೆದು ಈಗ ಮಂದಿಗೆ ಸಹಿತ ಉಣಬಡಿಸುವಷ್ಟು ಕಾಳು ಕಡಿಗಳನ್ನು ನಾವು ಬೆಳೆದು ಸ್ವಾವಲಂಬಿ ಆದೀವಿ ಅಂತ ಹೇಳ್ತಾ, ಇದೆಲ್ಲವೂ ಸಹಿತ ಹೇಗೆ ಸಾಧ್ಯ ಆಯಿತು ಅಂತಂದ್ರೆ ರಾಸಾಯನಿಕ ರಸಗೊಬ್ಬರಗಳನ್ನು, ರಾಸಾಯನಿಕ ಪದ್ಧತಿಯ ಕೃಷಿ ಅಂದರೆ ರಸಗೊಬ್ಬರಗಳನ್ನು ಬಳಸಿ, ಕಳೆನಾಶಕಗಳು, ಕೀಟನಾಶಕಗಳು ಇವುಗಳನ್ನು ಬಳಸಿ, ಹೈಬ್ರಿಡ್ ಬೀಜಗಳನ್ನು ಬಳಸಿ ಈ ದೇಶವನ್ನು ನಾವು ಆಹಾರ ಸಂರಕ್ಷಣೆಯ ಕೆಳಗೆ ತಂದಿದ್ದೀವಿ, ಫುಡ್ ಸೆಕ್ಯೂರಿಟಿ ತಂದು ಕೊಟ್ಟಿವಿ ದೇಶಕ್ಕೆ ಅಂತ ದೊಡ್ಡ ದೊಡ್ಡ ಬುದ್ಧಿವಂತರೆಲ್ಲ ಅಲ್ಲಲ್ಲಲ್ಲಲ್ಲಿ ಅವಾಗ ಅವಾಗ ನಮಗೆ ಉಪದೇಶ ಮಾಡ್ತಿರ್ತಾರೆ. ನಾವು ಕೇಳಿ ಎಲ್ಲ ತಲೆದೂಗ್ತಿರ್ತೀವಿ. ತಲೆದೂಗ್ತಾ ದೂಗ್ತಾ ಒಂದು ವಿಷಯ ನಮ್ಮ ಮನಸ್ಸಿನಾಗ ಬರ್ತದ, ಹೌದು ಕ್ರಾಂತಿ ಆದದ್ದು ಸರಿ, ಬೆಳೆ ಬೆಳೆದದ್ದು ಸರಿ, ಉತ್ಪಾದನೆ ಹೆಚ್ಚಾಗಿದ್ದು ಸರಿ, ಆದ್ರೆ ಇದ್ರ ಗೂಡಿ ಏನೇನು ಬಂತಲ್ಲ ಅದಕ್ಕೆ ಯಾರು ಜವಾಬ್ದಾರರು? ಬರೇ ಬೆಳೆಗಳು ಹೆಚ್ಚಾಗಲಿಲ್ಲ, ಹಣ್ಣು ಹಂಪಲುಗಳು ಹೆಚ್ಚಾಗಿಲ್ಲ, ಹೆಚ್ಚಾಗ್ಯಾವ ಸರಿ, ಆ ಹೆಚ್ಚು ಬೆಳೆಯುವ ಸಲುವಾಗಿ ಏನೇನು ಮಾಡಿದೀವಲ್ಲ ಅದ್ರ ಗೂಡಿ ಏನೇನು ಬಂದೈತಿ? ಎಂದಿಲ್ಲದಷ್ಟು ಕ್ಯಾನ್ಸರ್ ಈ ದೇಶದೊಳಗೆ ಬಂತಲ್ಲ. ಇನ್ನು ಡಬ್ಲ್ಯೂ ಎಚ್ ಒದ ಪ್ರಕಾರ, ರಿಪೋರ್ಟಿನ ಪ್ರಕಾರ ಬರುವ ಕೆಲವು ವರ್ಷಗಳಲ್ಲಿ ಭಾರತ ಕ್ಯಾನ್ಸರ್ದ ರಾಜಧಾನಿ ಆಗತ್ತೆ ವಿಶ್ವಕ್ಕೆ ಅಂತ. ಇದನ್ನು ತಂದವರು ಯಾರು? ಈಗಾಗಲೇ ಡಯಾಬಿಟಿಸ್ದ ರಾಜಧಾನಿ ಆಗಿ ಹೋಯ್ತಲ್ಲ, ಇದಕ್ಕೆ ಕಾರಣರು ಯಾರು? ಈ ದೇಶದೊಳಗೆ ಬಂಜೆತನದ ಸಮಸ್ಯೆ ಊರೊಳಗೆ ಇಬ್ಬರು ಮೂವರಿಗೆ ಮಾತ್ರ ಕಾಡ್ತಿತ್ತು ಒಂದು ಊರಾಗ, ಅದು ಈಗ ಅರ್ಧ ಊರಿಗೆ ಊರಾನ ಬಂಜೆತನಕ್ಕೆ ತುತ್ತಾಯ್ತಲ್ಲ, ಇದಕ್ಕೆ ಯಾರು ಕಾರಣರು? ಎಂದಿಲ್ಲದಷ್ಟು ಬ್ರೈನ್ ಟ್ಯೂಮರ್ಸ್, ರಾಜ್ಯಕ್ಕೆ ಒಬ್ಬರು ಇಬ್ಬರು ನ್ಯೂರೋಸರ್ಜನ್ ಇರ್ತಿದ್ರು, ಈಗ ಜಿಲ್ಲಾಕ್ಕೆ ಹತ್ತತ್ತು ಮಂದಿ ಆದರೂ ಸಹಿತ ಸಾಲೋಲ್ದಲ್ಲ, ಇದು ಎಲ್ಲಿಂದ ಬಂತು? ಎಲ್ಲರ ಮೈಯೊಳಗಿನ ಎಲುವ ಪೊಳ್ಳಾಗಿಬಿಟ್ಟು ಅಲ್ಲ, ಅಸ್ಟೋ ಆಸ್ಟ್ರೋಫೋರೋಸಿಸ್ ಅಂತ ಅಂತೀವಿ ನಾವು ಅದಕ್ಕೆ. ಈ ಎಲುಬು ಪೊಳ್ಳಾಗೋದಕ್ಕೆ ಯಾರ ಕಾರಣರು? ಆಮ್ಯಾಗ ನಮ್ಮ ದೇಶದಾಗ ಹುಚ್ಚರ ಸಂಖ್ಯೆ ಬಹಳ ಕಡಿಮೆ ಇತ್ತು. ರಾಜ್ಯಕ್ಕೆ ಒಂದ ಹುಚ್ಚರ ದವಾಖಾನೆ ಇತ್ತು, ಅದು ಬೆಂಗಳೂರಿಗೆ. ಈಗ ಹುಬ್ಬಳ್ಳಿಯಾಗ ಇಪ್ಪತ್ತೆಂಟು ಮಂದಿ ಹುಚ್ಚರ ಡಾಕ್ಟರ್ ಅದಾರ, ಧಾರವಾಡ ಹುಬ್ಬಳ್ಳಿಯಾಗ ಕೂಡಿ. ಅಂದ್ರೆ ಒಂದ ಊರಾಗ ಎಷ್ಟು ಮಂದಿ ಅದಾರ ಅಂದ್ರೆ ಎಲ್ಲ ಜಿಲ್ಲಾದಾಗ ಕೂಡಿ ಎಲ್ಲಿ. ಹಂಗಾದ್ರೆ ಈ ಹುಚ್ಚತನ ಏನು ಒಂದೇ ದಿವ್ಸಕ್ಕೆ ಬಂತನು? ಹಾಗಾದ್ರೆ ಈ ಮೆಂಟಲಿ ಇಂಬ್ಯಾಲೆನ್ಸಿಂಗ್ ಅಂತ ಏನು ಅಂತೀವಲ್ಲ ನಾವು, ಮಾನಸಿಕ ಅಸಂತುಲನೆ ಅಂತಕ್ಕಂಥ ರೋಗ ಏನು ಬಂತು, ಜ ಯಾವುದಕ್ಕೆ ನಾವು ಸಿಜೋಫ್ರೀಮಿಯಾ ಅಂತ ಕರಿತೀವಿ, ಇದು ಎಲ್ಲಿಂದ ಬಂತು, ಯಾಕೆ ಬಂತು, ಹೆಂಗೆ ಬಂತು? ಯಾವುದು ರೋ ಯಾವುದೇ ರೋಗಗಳು ನೇರವಾಗಿ ಆಕಾಶದಿಂದ ಕೆಳಗೆ ಬೀಳುವುದಂತರೂ ಸಾಧ್ಯ ಇಲ್ಲ. ಅದಕ್ಕೆ ಕಾರಣ ಏನಾದರೂ ಅದಕ್ಕೆ ಒಳಗೆ ಹೋಗುವಂಥ ಒಂದು ಎರಡು ಮೂರು ಮಾರ್ಗಗಳದಾವ. ಒಂದು ಅನ್ನ, ಒಂದು ನೀರು, ಮೂರನೇದ್ದು ಗಾಳಿಯಿಂದ ಹೋಗಬೇಕು, ನಾಲ್ಕನೆಯದ್ದು ನೈಸರ್ಗಿಕವಾಗಿ ಯಾವುದೇ ವಾತಾವರಣೀಯ ಅಸಂತುಲನ ಉಂಟಾದ್ರೆ ನಮ್ಮ ಶರೀರ ಆ ನೈಸರ್ಗಿಕ ವಾತಾವರಣಕ್ಕೆ ಹೊಂದಿಕೊಳ್ಳುವುದಕ್ಕೆ ತಕರಾರು ಮಾಡಿತು, ತೊಂದರೆ ಆಯಿತು ಅಂತಂದ್ರೆ ನಮ್ಮ ಶರೀರದಲ್ಲಿ ರೋಗಗಳು ಕಾಣಿಸ್ಕೊಳ್ತಾವು. ಇದನ್ನು ಬಿಟ್ಟರೆ ಮತ್ತೊಂದು ಯಾವುದೂ ಕಾರಣ ಇಲ್ಲ. ಇನ್ನು ಕೆಲವೊಂದು ಕರ್ಮಜನ್ಯ ಕಾಯಿಲೆಗಳು ಅಂತಂದ್ರೆ ಪಾರಂಪರಿಕ ಜೀನ್ಸ್ ಜೊತೆಗೇನೆ ಕೆಲವೊಂದು ಬಂದಿರ್ತಾವೆ. ನಮ್ಮ ಎಲ್ಲೋ ಹಿರಿಯರಿಗೆ ಯಾರಿಗೋ ಇತ್ತು, ಆದ್ದರಿಂದ ಅವರಿಂದ ಬರುವಂಥ ಜೀನ್ಸ್ನೊಳಗಿಂದ ನಮ್ಮೊಳಗೆ ಬಂತು. ಇದನ್ನು ಬಿಟ್ಟರೆ ರೋಗಗಳು ಬರ್ಲಿಕ್ಕೆ ಮತ್ತೊಂದು ಯಾವುದೂ ಕಾರಣ ಇಲ್ಲ. ಬಹುತೇಕ ರೋಗಗಳು ಎಲ್ಲಿಂದ ಬಂದು ಅಂತಂದ್ರೆ ನಾವು ತಿನ್ನುವಂಥ ಆಹಾರ, ಮುಖ್ಯವಾಗಿ ಅಂತಂದ್ರೆ ತಿನ್ನುವಂಥ ಆಹಾರ ಮತ್ತು ನೀರು. ಆಹಾರ ನಾವೇನು ತಿಳ್ಕೊಂಡಿವಲ್ಲ ಹಂಗಿಲ್ಲ. ಆಹಾರದೊಳಗೆ ಈ ರಾಸಾಯನಿಕ ಕೃಷಿಯನ್ನು ಮಾಡೋದಕ್ಕಿಂತ ಮುಂಚೆ ನ್ಯೂಟ್ರಿಷನಲ್ ವ್ಯಾಲ್ಯೂ ಅಂತೇನಿತ್ತು ಅದು ಇವತ್ತು ಅದರೊಳಗೆ ಉಳಿದಿಲ್ಲ. ಪ್ರೋಟೀನ್ ಪ್ರಮಾಣನೇ ಇರಬಹುದು, ಅಥವಾ ಯಾವುದೇ ಜೀವಸತ್ವಗಳು, ಜೀವನ ಸತ್ವ ಅಂತ ಕರಿತೀವಲ್ಲ, ಪೋಷಕಾಂಶಗಳು ಅಂತ. ಪೋಷಕಾಂಶಗಳು ಮೊದಲ ಒಂದು ಕಿಲೋ ಧಾನ್ಯದೊಳಗೆ ಎಷ್ಟು ಪ್ರತಿಶತದಲ್ಲಿದ್ದು ಅಲ್ಲ, ಅದರ ಒಂದು ಮೂರು ಅಂಶ ಪ್ರತಿಶತದಷ್ಟು ಮಾತ್ರ ಪೋಷಕಾಂಶಗಳು ಇವತ್ತಿನ ಧಾನ್ಯದೊಳಗೆ ಅದಾವು, ಈ ರಾಸಾಯನಿಕ ಕೃಷಿಯಿಂದ ಬಂದಂಥ. ಇವತ್ತೇ ಮತ್ತೆ ಯಾರಾದರೂ ಸಾವಯವ ಕೃಷಿಯನ್ನು ಮಾಡಿದ್ರು ಅಂತಂದ್ರೆ ಸರ್ವಸಾಧಾರಣವಾಗಿ ಅದರಲ್ಲಿ ಲೆಕ್ಕ ಹಾಕಿದ್ರೆ ಹದಿನೈದು ಪ್ರತಿಶತದಷ್ಟು ಪ್ರೋಟೀನ್ ಇತ್ತು ಅಂತಂದ್ರೆ, ರಾಸಾಯನಿಕ ಕೃಷಿಯಿಂದ ಬೆಳೆದಂಥ ಬೆಳೆ ಇತ್ತು ಅಂತಂದ್ರೆ ಅದರೊಳಗೆ ಆರರಿಂದ ಎಂಟು ಪ್ರತಿಶತ ಮಾತ್ರ ಪ್ರೋಟೀನ್ ಇರುತ್ತೆ. ರೊಕ್ಕ ಕೊಡೋದು ಮಾತ್ರ ಕಿಲೋ ಕಷ್ಟ ಕೊಡ್ತೀವಿ, ಆದರೆ ಪೋಷಕಾಂಶಗಳು ಸಾವಯವ ಬೆಳೆಯಲ್ಲಿ ಇದರಿಂದ ದುಪ್ಪಟ್ಟು ಮೂರು ಪಟ್ಟು ಐತಿ. ನಾನು ಒಂದೇ ಭತ್ತದ ಬೆಳೆ ಅಂತ ಮಾಡಿಸಿದ್ದೆ, ನಮ್ಮಲ್ಲಿ ಇಂದ್ರಾಯಣಿ ಅಂತ ಭತ್ತ, ಸಾವಯವ ಬ ಪದ್ಧತಿಯಲ್ಲಿ ಬೆಳೆದಂಥ ಇಂದ್ರಾಯಣಿ ಅಕ್ಕಿಯೊಳಗೆ ಕಾಪರ್ ಅಂದ್ರೆ ತಾಮ್ರದ ಪ್ರಮಾಣ ಏಳು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಅದನ್ನೇ ರಾಸಾಯನಿಕ ಪದ್ಧತಿಯಲ್ಲಿ ಪಕ್ಕದ ಹೊಲದವರಲ್ಲಿ ಬೆಳೆದದ್ದು ಅದೇ ಬೀಜನ ಪಕ್ಕದ ಹೊಲದವ್ರು ಬೆಳೆದಿದ್ರು, ಅದರೊಳಗೆ ಟೂ ಪಾಯಿಂಟ್ ಟೂ ಇತ್ತು. ಎರಡು ಪಾಯಿಂಟ್ ಎರಡು ಕಾಪರು, ನಂಬದ್ರೊಳಗೆ ಏಳು ಪಾಯಿಂಟ್ ಎರಡು ಪಾಪ್ ಕಾಪರ್. ಇದ್ರ ಮೂರು ಪಷ್ಟು ಸಾವಯವದೊಳಗೆ ಪೋಷಕಾಂಶ ಹೆಚ್ಚೈತಿ, ರಾಸಾಯನಿಕದೊಳಗೆ ಮಾತ್ರ ಮೂರು ಪಟ್ಟು ಕಡಿಮೆ ಐತಿ ಅಂತಂದಾಗ ಇದ್ರ ಮೂರು ಕಿಲೋ ತಿನ್ನೋದು ಅದನ್ನು ಒಂದು ಕಿಲೋ ತಿನ್ನೋದು ಎಲ್ಲ ಸಮಾನ ಅಲ್ಲೇನು? ಹಾಲಿನೊಳಗೆ ಫ್ಯಾಟ್ ಇದ್ದಂಗಿದು, ಎಸ್ ಎನ್ ಎಫ್ ಇದ್ದಂಗಿದು. ಅದಕ್ಕೆ ನಾವು ವಿಚಾರ ಮಾಡ್ಬೇಕು ಏನು ತಿಂತೀವಿ ಅಂತ. ಏ ಅದೊಂದು ಜರ ತುಟ್ಟೈತ್ರಿ, ಸಾವಯವದವರು ತುಟ್ಟೆದಾವು ತುಟ್ಟೆದಾವು ಅಂತಾರೆ. ಅಲ್ರಿ, ಚಪ್ಪಲ್ ತಗೊಳಕ್ ತುಟ್ಟೈತೆ ಅನ್ಲಿಲ್ಲ.
ಟೂತ್ಪೇಸ್ಟ್ ತಗೊಳಾಗ ತುಟ್ಟಿ ಬಾಳ್ರಿ ಅಂತ ಅನ್ಲಿಲ್ಲ. ಈ ಡಾಂಬರೀಕರಣ ಮಾಡ್ಕೊಳಾಗ ಯಾರೂ ತುಟ್ಟಿ ಆಗೈತೆ ಅಂತ ಅಂದಿಲ್ಲ. ಅಂದಿರೇನು ಯಾರ ಹೇಳ್ರಿ ನೋಡ್ರಿ ನೀವು. ಬಟ್ಟೆ ತಗೊಳಾಗ ತುಟ್ಟಿ ಐತೆ ಅಂದಿಲ್ಲ. ನಮ್ಮ ರೈತರ ಸಾಮಾನು ತಗೊಳಾಗ ತುಟ್ಟಿ ಐತಿ ತುಟ್ಟಿ ಐತಿ, ಈ ಹೊಟ್ಟೆ ಕಡಿದು ಯಾಕ ಅಂತ ನನ್ನ ಪ್ರಶ್ನೆ. ಅವಾಗೇನು ಅವ ಅಂದ್ರೆ ಏನು ಎಲ್ಲರ ತಿಪ್ಪ್ಯಾಗ ಬಿದ್ದಾನೋ, ಅವಾಗೇನು ಯಾರೂ ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡು ಅವ್ನಿಗೆ ಈ ನಮೂನಿ ಚೌಕಶಿ ಮಾಡ್ತಿರೋ? ಮತ್ತೆ ತಗೊಳ್ಳೋದು ತಗೋತೀರಿ, ಮತ್ತೆ ಮ್ಯಾಗ ಒಂದು ಹಾಕೊಳ್ಳೋದು ತೆಳಗೊಂದು ಹಾಕೊಳ್ಳೋದು. ಮಾಲ್ನ್ಯಾಗ ಹೋಗಿ ಹಾಕೊಂಡು ನೋಡ್ರಿ, ಅದೇ ಮಾಲ ಮಾಲ್ನ್ಯಾಗ ಇತ್ತಂದ್ರೆ ಹೆಂಗೆ ತಗೋತೀರಿ, ರೈತರ ಹತ್ರ ಇತ್ತಂದ್ರೆ ಹೆಂಗೆ ತಗೋತೀರಿ? ನೀವೇ ವಿಚಾರ ಮಾಡಿರಿ. ನಮ್ಮ ರೈತ ಭಾಳ ದೊಡ್ಡ ಮನುಷ್ಯನವ, ಮನೆ ಮನುಷ್ಯನವ.